Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನು ಮತ್ತೆ ಆಂಟಿ ಇಬ್ಬರು ನೇರಳೆ ಹಣ್ಣು ಕುಯ್ಕೆ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ, ಇನ್ನೂ ಬುಟ್ಟ ಕಣೆ ಏನೋ ಗೊತ್ತಿಲ್ಲ. ನಮ್ದು ನಮ್ಮ ಮರದಲ್ಲಿ ಬಿಟ್ಟಿದ್ದಾವೆ, ಹಾಗಾಗಿ ಅಲ್ಲೇ ಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಗೆಸ್ ಮೇಲೆ ಹೋಯ್ತಾ ಇದ್ದೀವಿ.
ನೇರ್ಲೆ ಮರ್ತಕ ಹೋದ್ರೆ ನೆನಪು ಬರುತ್ತೆ, ನಾವು ಫ್ರೆಂಡ್ಶಿಪ್ ನೆನಪು ಬರುತ್ತೆ.
ಹ್ಞೂ ಹ್ಞೂ ಒಂದೆರಡು ಅಣಬೆ ಸಿಕ್ತು, ಒಂದೆರಡು ಸಿಗದೆ ಒಂದು ನಾಲ್ಕೈದು ಸಿಕ್ಬಿಟ್ಟಿದ್ರೆ ಸಾಂಬಾರು ಮಾಡ್ಬೋದಿತ್ತು.
ಓ
ಎರಡು ಸಿಕ್ಕಿದ್ರೆ ಸುಮ್ಮನೆ ಅದೇ ಎಣ್ಣೆ ಸುಳ್ಳೋದ್ರೆ ಅದು ಅದು ಏನು ಇಷ್ಟು ಇಷ್ಟ ಅದು ಏನು ಸಾಂಬಾರೊಳಗೆ ಹಾಕ್ಬೇಕಷ್ಟೇ.
ಆಯ್ತು, ಫ್ರೈ ಮಾಡು.
ಫ್ರೈ ಮಾಡ್ಬಿಟ್ಟು ಚಿಲ್ಕರೆ ಸಾಂಬಾರು ಐತೆ ರಾತ್ರಿದು, ಅದ್ರೊಳಗೆ ಫ್ರೈ ಮಾಡ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿರುತ್ತೆ.
ಹಾ, ಅದ್ರೊಳಗೆ ಹಾಕು, ಚೆನ್ನಾಗಿ ಚೀವಳ್ ತಕೊಂಬ. ಈಗ
ಒಂದು ಎರಡು ಸಿಕ್ಕಿದ್ರೆ ಸಾಕಂಟಿ, ಅಲ್ಲೆಲ್ಲ ಹುಡುಕ್ತೆ ಐತಿನೋ ಅಂತ ಅಂದ್ಬಿಟ್ಟು.
ನಮ್ ತೋಟ ಇದ್ರ ಸುಮ್ಮನೆ ಕೊಳ್ತತ.
ಹಾಂ, ಅಕ್ಟೋಬರ್ ಸೆಪ್ಟೆಂಬರಲ್ಲಿ ಹುಟ್ಟೋದು ಇದು.
ಇದು ಹೆಂಗ್ ಹುಡ್ತು?
ಒಂದು ಎರಡು ಈಗ ತೆಳ್ಳಿ ಬಿಡ್ತೇವೆ ಅಷ್ಟೇ. ಸೊ ಬನ್ನಿ ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಹೊರಡ್ತೀವಿ, ಹೊರಡೋಣ. ನನಗೇನು ಬಿಟ್ಟಿಲ್ಲ ಅಂತ ಅನ್ಸುತ್ತೆ, ಬಿಟ್ಟಿದ್ರೆ ಎಲ್ಲ ಇಷ್ಟೊತ್ತು ಕುಯ್ಕೆ ಬರೋರು.
ಇಲ್ಲಿ ಯಾರು ಹೋಗಿಲ್ಲ, ಬಾ ನೋಡ್ಕೆ ಬರಕ್ಕೆ ಒಂದ್ ಸತಿ. ನನ್ ಕೊಡ ಮಂಜಣ್ಣ ಅಂತ ಕರ್ಗು ಹೋದ್ಮೇಲೆ ಯಾಕೆ ಹಿಂಸೆ ಮಾಡ್ತದವಯ್ಯ?
ಕಮ್ಮಿ ರೇಟಿಗೆ ಕಮ್ಮಿ ರೇಟಿಗೆ ಕೊಡ್ಲಿ ಅಂತ.
ಹಾ ಹಾ, ಬಿದ್ದು ಕೊಡ್ತಾರೆ ಅಂತ ಬತ್ತೀಯಾ?
ಬಾಯ್.
ಮನೆ ಕಡೆ ಜಾಪಾನ ಮಳತ್ತು ಮನೆಗೆ ಹೋಗಿ ಸೇರ್ಕೆ ಹೋದ್ನಂತೆ.
ಹ್ಞೂ ಆಯಿತು, ಮೋಡ ಐತೆ, ಬನ್ನಿ.
ಹ್ಞೂ ಮತ್ತೆ ಫ್ರೆಂಡ್ಸ್,
ಫ್ರೆಂಡ್ಸ್, ಇವಾಗ ನೇರಳೆ ಮರದ ಹತ್ರ ಬಂದ್ವಿ. ಎಷ್ಟು ಚೆನ್ನಾಗವೆ, ಎಷ್ಟು ಬಿಟ್ಟವೆ ಅಂತ ಅಂದರೆ ಇಷ್ಟಿಷ್ಟು ದಪ್ಪ.
ಯಾರು ನೋಡಕ್ ಹೋಗ್ಬೇಡಿ ಫ್ರೆಂಡ್ಸ್, ಕಣ್ ಮುಚ್ಕೊಳ್ಳಿ, ನಾವು ಒಂದು ತೋರ್ಸ್ತೀವಿ.
ತೋರಿಸಿ ಸರ್ಪ್ರೈಸ್ ನಿಮಗೆ. ಬಾ, ನೋಡಕ್ ಆಯ್ತೇ ಇಲ್ಲ, ಸಿಕ್ಕಾಬಟ್ಟೆ.
ನೋಡ್ಬಿಟ್ಟೆ. ಅಯ್ಯೋ ಇಲ್ಲಿ ನೋಡು, ಅಯ್ಯೋ ಅಯ್ಯೋ ಅಯ್ಯೋ, ಅದೊಂದು ಗೊಂಚಲು ಕಿತ್ಗಳ ಸಂಜು.
ಆಂಟಿ ಈ ಕಡೆ ಅವಲ್ಲ, ಗೊಂಚಲಿಕ್ಕೆ ಕಿತ್ಕೊಂಡ್ರೆ ಸಾಕು, ಒಂದು ಕೆ ಜಿ ಅಷ್ಟೈತೆ.
ಅಯ್ಯೋ ಯಪ್ಪ, ಬಾಯಿ ನೀರ್ ಬತ್ತಕೋತಾವ್ ನೇರ್ಲಣ್ಣ್ ನೋಡಿ. ಅಯ್ಯೋ ಅಯ್ಯೋ ಅಯ್ಯೋ, ತೋರ್ಸ್ಬೇಡ ಕಣೆ, ಬಂದ್ಗಿಂದಾರ ನೋಡಿ.
ಚೆನ್ನಾಗಿ ಬೇಡವಾ?
ಹ್ಞೂ, ತೋರ್ಸ್ಬೇಡ ಸುಮ್ಮನೆ. ಇಲ್ಲ ಅಕ್ಕಪಕ್ಕ ದೂರಾರ ಬಂದು ಕೆಡ್ಕಿ ಹೋಗ್ಬಿಟ್ಟಾರ.
ಹ್ಞೂ ಕಣಂಟಿ, ತೋರ್ಸಲ್ಲ, ಕಣ್ಣು ಬಿದ್ಬಿಡುತ್ತೆ ಆಮೇಲೆ.
ತೋರ್ಸನ್ ಹ್ಞೂ ಕಾಲ ಆಮೇಲೆ ತಿಂದ್ಮೇಲೆ ತೋರ್ಸನ್.
ಆಂಟಿ ನನಗೆ ಅದು ಆ ಕಡೆದು
ನಾ ಕೆಡ್ತೀನಿ, ನಿಂಗೆ ಕೊಡಕಲ್ಲ.
ಆಂಟಿ ನಂಗೆ
ನಾ ಕೆಡ್ತೀನಿ, ಕೊಡಕಲ್ಲ.
ನೋಡಿ
ಅಯ್ಯಯ್ಯ,
ನೋಡಿ ಫ್ರೆಂಡ್ಸ್, ಒಂದೂ ಇಲ್ಲ, ಒಂದು ಕಾಯು ಇಲ್ಲ.
ಇದು ಈ ವರ್ಷ ಬಿಡಲ್ಲ ಅನ್ಸುತ್ತೆ, ಮುಂದಿನ ವರ್ಷಕ್ಕೆ ಬಿಡ್ಬೋದು.
ನೋಡಿ ಇವಾಗ ಹೇಳ್ತವ್ರಲ್ಲ ಮತ್ತೆ
ಅಯ್ಯ, ಹಂಗೇನ್ ನಾನು ಯಾವತ್ತು ಬಂದದೆ ಇಲ್ಲಿಗೆ ಬರ ಮತ್ತೆ ಬಂದಿದ್ದೆ ಅಲ್ಲ.
ನೋಡಿ, ಹಿಂಗೆ ಆಗದು ಅತ್ಯಾಸೆ ಗತಿ ಕೇಡು ಅಂತ ಆಸೆಯಿಂದ ಬಂದು ಒಂದು ಬಿಟ್ಟಿಲ್ಲ, ಮಾತ್ರ ಸಾಕಾಗಿರ್ತವೆ.
ಹ್ಮ್ ಅದು ಅವು ನೇರ್ಲಿ ಮರವವು ಅವು.
ಯಾವ ಅವನು ಎಲ್ಲ ಬರಲ್ಲ. ಅಲ್ಲೇ ಕಣವ ಮಾಡಿದ್ದು ರೀಲ್ಸ ಹೋದ ವರ್ಷ.
ಅಯ್ಯ ಅಲ್ಲಿ. ಹ್ಮ್ ಶೆಡ್ಡಿಗೆ ಹೋಗಂಬ.
ಹ್ಞೂ ಹ್ಞೂ ಅದ ಅದು ಆ ಡೈಲಾಗಿಂಗ್ ಮಾಡಿದ್ದು. ನಡಿಯವ ತಾಯಿ, ನಮ್ಮದ್ರಲ್ಲೇ ಬಿಟ್ಟವೆ
ಸೊ ನಿಮ್ಮದ್ರಲ್ದ ನೋಡ್ಕೊಂಡ್ ತಿರ್ಗಿದ್ರು ನಾವು ತಿರ್ಗೋದಾಯ್ತಲ್ಲ. ಬಾ.
ಮಾವಿನಕಾಯಿ.
ಅವ್ರು
ಹ್ಞೂ
ಏ ಮರ ಬಿಟ್ಟಾರೆ ಅಂದ್ರು,
ಗೊತ್ತಿಲ್ಲ.
ಮರ ಬಿಟ್ಟಾರಂತೆ
ಅಯ್ಯೋನು ಎಲ್ಲಾಯ್ತಯ್ಯ, ಎಲ್ಲಾಯ್ತು ನೇರ್ಲ ಮರ?
ಅಲ್ಲಿ ನಿಮ್ಮೂರ್ ಕಡೆ ಇಲ್ವಾ?
ಅವು ಏನು ನೋಡಿ ಕಾಣಿಸ್ತಿಲ್ಲ.
ಮಾವಿನಕಾಯಿ ಉಳಾಯ್ತವ
ಇನ್ನೊಂದು ಮರ ಐತೆ ಅಂತ ಅಂದ್ಬಿಟ್ಟು ಆಂಟಿ ಕರ್ಕೊಂಡೋಯ್ತವ್ರ ಅಲ್ಲಿಗೆ.
ಊದಾಕ್ಯಾರಂತೆ ಫ್ರೆಂಡ್ಸ್, ನಂಗೆ ಗೊತ್ತಿಲ್ಲ ಇತ್ತು ಮರ.
ಹ್ಮ್ ಬೈಕಲ್ಲಿ ತಿರ್ಗಕ್ ಚಂದ ಇವ ಅಮ್ಮಂಗೆ, ಅದಕ್ಕೆ ಕರ್ಕೊಂಬರದು.
ಕತ್ತಿರ್ಸಿಕ
ಅಲ್ಲಿ ಅವಿ ಅಲ್ಲಿ.
ನೇರ್ಲು ಮರ ಅದು.
ಹ್ಮ್
ಇಳಿದು ನೋಡನ್ ಬಾ ಅಲ್ಲಿ. ಅಯ್ಯೋ
ಸಾವ ಇನ್ ಎಷ್ಟು ಬೇಗ ಬತ್ತಿಲ್ಗೆ.
ಏ ಯಾವ ಅಯ್ಯ ಕುಣ್ಕ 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 ಓಡ್ದವ
ಕಾಡ್ ಚೆನ್ನಾಗೈತಿ ನೋಡ್ರಿ, ಹೋಗೋಣ.
ಬಾ.
ನಮ್ಮ ಫ್ರೆಂಡ್ಸ್ ಇಲ್ಲೊಂದು ಮರ ಐತೆ, ಅಲ್ಲಿ ಬುಟ್ಟೆವ ಇಲ್ವಾ ಅಂತ ಅಂದ್ಬಿಟ್ಟು ಆಂಟಿ ಕರ್ಕೊಂಡೋಯ್ತವ್ರು ನೋಡಿ.
ಅಲ್ಲ ಇರು,
ನೀವು ನೋಡ್ಕೆ ಹೋಗಿ ಬುಟ್ಟವ. ನಾವೇನೋ ಹಾಕಿ ಬಿಟ್ಟಿರೋರಂಗೆ ತಿರ್ಗ್ತಾ ಇದೀವ ಹುಡಿಕೊಂಡೊಳೆಯ.
ನೋಡು, ನೀರು ಸಣ್ಣ ಕಾಯಿ ಬಿಟ್ಟಿಲ್ಲ, ಕಾಯಿ
ಕಾಣಿಸ್ತೈತಾ?
ಕಾಯಿ ಕಾಯಿ
ಇಲ್ಲ ಆಂಟಿ.
ಇವಳಿಗೆ ನಮ್ಮ
ಫ್ರೆಂಡ್ಸ್ ಹೆಂಗ್ ಗೊತ್ತಾ, ಇವಾಗ ನಮ್ಮದಕ್ಕೆ ಅಲ್ಲೆಲ್ಲ ಹುಡುಕ್ತಾ ಸಿಗ್ಲಿಲ್ಲ.
ಬೈಕ್ ಮಿಕ್ ಬಿದ್ರೆ ನಾನಲ್ಲ.
ಹೊಡಿತೀನಿ. ಅಲ್ಲೊಂದು ಹಣ್ಣು ಐತೆ, ಓ ಅಲ್ಲೇ ಕುತ್ಕತ್ತದು. ಈಗ ಅಲ್ಲೆಲ್ಲ ಹುಡುಕ್ತಾ ಸಿಗ್ಲಿಲ್ಲ, ಹೀಗಾಗಿ ನಮ್ಮದಕ್ಕೆ ಬಂದಿದ್ದೀವಿ. ಅಪ್ಪ ಬೈಕು
ಅದಕ್ಕೆ ಹಂಗೆ
ಹಣ್ಣಾಯ್ತಾ?
ಹಣ್ಣಾಗಿಲ್ಲ ಸಂಜೆ. ಏನ್ ಕಲ್ಲರ್ ಬಂದೈತೆ?
ವಾವ್, ಈ ಎರಡು ಮೂರು ದಿವಸ ಹಣ್ಣಾಗುತ್ತೆ.
ಹುಣ್ಣೆ ಅನ್ಕಂಡೆ.
ನಮ್ಮವನೇ ಕುಯ್ಬೋದು. ನಾವು ನೋಡ್ರಿ ಅವ್ರವ್ರ ತೋಟದಲ್ಲಿ ಹುಡುಕ್ತಾ ಇದೀವಿ ಮಾವಿನಕಾಯಿ ಅಂತ. ಆಹಾ ಚೆನ್ನಾಗೈತೆ, ಘಮ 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 ಅಂತೈತಿ. ಓ ಅದು ಬಿತ್ತು. ಬಿದ್ರೆ ಆಂಟಿ ಏನ್ ಗೊತ್ತಾ, ಹಣ್ಣು ಕರ್ಗೋಯ್ತವೆ.
ಅನ್ಕಲ್ ಬಿದ್ರೆ ಕರ್ಗೋಗೋದು, ಅನ್ಕಲ್ ಮಳೆನ ಉದ್ದಿಲ್ಲ.
ಬನ್ನಿ, ಅದೇನೋ ಇದು ಕಟ್ತಾರಲ್ಲ, ಅದು ಕಟ್ಬಿಟ್ಟು ನಮ್ಮದ್ರಲ್ಲೇ ಇಳ್ಕೊಂಡ್ರೆ ಆಗ್ತದೆ.
ಹ್ಮ್
ಹಾ ಸುಮ್ಮನೆ ಆಮೇಲೆ ಏಟಾಗಬಾರ್ದು ಹಣ್ಣು. ಇವ ನನಗೆ ಬೀಸ್ಬಿಟ್ಟಿರ ಕಣಮ್ಮ, ಒಂದೊಂದೇ ಏಟಿಗೆ ಬೀಳಿಸ್ತಾವ್ರಪ್ಪ.
ಕುಡಿ ಸಾಕು ಬನ್ನಿ. ಇವಾಗ ಕಲ್ಲಂಗಡಿ ಹಣ್ಣಿಗೆ ಹೋಯ್ತಾ ಇದೀವಿ. ಕಲ್ಲಂಗಡಿ ಹಣ್ಣು ಕುಯ್ಕೆ ಬರೋಣ ಅಂತ ಅಂದ್ಬಿಟ್ಟು ಎಷ್ಟು ಜನ ತಿಂದವ್ರೆ ಅಂದರೆ, ನಾನು ಆಂಟಿ ಒಂದ್ ದಿವಸನೂ ಹೋಗಿಲ್ಲ. ಇವತ್ತು ನೋಡೋಣ, ಇವತ್ತು ಸಿಗದಿರೋದಕ್ಕೆ ಅಲ್ಲಿಗಾದ್ರೂ ಹೋಗ್ಬಿಟ್ಟು ಕಲ್ಲಂಗಡಿ ಹಣ್ಣಾರ ಕುಯ್ಕೆ ಬರ್ತೀವಿ. ಸಾಕು ಬಾರಂಟಿ, ಅಲ್ಲೇ ಕುತ್ಕೋತದು.
ಹ್ಮ್ ಅದೊಂದು ತುದಿಲಿ ಒಡೆಯನಂತ ಹೋದೆ.
ಬೇಡ ಬನ್ನಿ ಆಂಟಿ, ಸುಮ್ಮನೆ ಇದಾಯ್ತವೆ ಬಿತ್ತು.
ಹಿಂಗ್ ಹೊಡ್ದು ಹೊಡ್ದೆ ಕೆಡ್ಕತಿ ರೋಟಿ ಎಲ್ಲ ಹಣ್ಣಾಯ್ತವ ನೋಡ್ ಸಂಜು.
ಹಾಂ ಹಾಂ
ಡಿಕ್ಕಿ ಕಿಡು ನೀನು ಇಲ್ಲೇ ಬದ್ನಲ್ಲಿ ಇಟ್ಬಿಟ್ಟು ಅಲ್ಲೇ ಬಿಟ್ಟು ಹೋಯ್ತಿ. ಉಗಾದಿಗೆ ಬತ್ತಿ, ಮುಂದೆ ಉಗಾದಿಗೆ ಕೆಡ್ಗನ
ಸಾಕು. ಅದಿದು ಅದು ರೋಟಿ ರೆಡಿ ಮಾಡಿ ಇಳಿ ಕೇಳೋಣ. ಕೆಳಗೆ ಇದಾಯ್ತು ಸುಮ್ಮನೆ.
ಕೆಡ್ಗನ ಇನ್ನೊಂದು ನಾಕ ಇವು ಎರಡು ಕೆಡಗ್ಬೇಕಾಯ್ತು ಸಂಜು.
ಸಾಕು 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 ಸಾಕು. ಅಯ್ಯ ಬಾರಂಟಿ, ರೋಟಿ ಐತಲ್ಲ ನಿಮ್ದ್ರಲ್ಲಿ
ಹ್ಞೂ ಬಾಯಿ ಹಂಗೇನು ಬೇಡ.
ನೋಡಿ ಎಷ್ಟು ವೇಸ್ಟ್ ಆಗಿದೆ ಕಲ್ಲಂಗಡಿ ಹಣ್ಣು. ಎಲ್ಲ ಖಾಲಿ ಆದ್ಮೇಲೆ ಇವತ್ತು ಬಂದಿದ್ದೀವಿ.
ಅಲ್ಲ ಹೊಲ ಸಿಗಲ್ವಾ?
ಇವು ಸಿಗಕ್ಕಲ್ಲ ಅಂತ ಗೊತ್ತು ನನಗೆ, ಸಿಗಲ್ಲ ಎಲ್ಲ. ಪಾಪ ಗಿರುಡಿ ಗಿರಿಯು ಆಂಟಿ
ಅಲ್ಲ ಹೊಲ ಎಲ್ಲ ಧ್ವಂಸ.
ರೇಟ್ ಇಲ್ಲ ಅಂತ ಬಿಟ್ಟಾರೆ. ಗಣಕೆ ಹಣ್ಣು ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿ ತಿಂತಾ ಇದ್ವಿ ಇದನ್ನ, ಗಣಕೆ ಹಣ್ಣು. ನೀವು ಯಾರಾದ್ರು ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟ್ ಮಾಡಿ, ಚೆನ್ನಾಗಿರ್ತಾಯಿತ್ತು. ಹಾಂ ಸುಮ್ಮನೆ ವೇಸ್ಟ್ ಆಗ್ಯಾವ ಕಣಂಟಿ. ಅಯ್ಯೋ ಬತ್ತಿಗೆ ಕರ್ಗೋಗಿ. ಇವತ್ತು ಬಂದ್ರೆ ಏನು ಬನ್ನಿ ನಾವು ತಾನೇ ಅತಿ. ಆಂಟಿ ಅಲ್ಲಿ ನಡ್ರಿ, ಅಲ್ಲ ಇರಂಗ್ರಿ ಆಂಟಿ. ಅದಕ್ಕೆ ಕಣಂಟಿ ಎಲ್ಲರೂ ತಗೊಂಡೋಗಿರೋದು ಏನಾರಿ ವೇಸ್ಟ್ ಆಗಿರೋದಕ್ಕೆ. ಮತ್ತೆ ತಿನ್ನಕ್ಕಾರ ತಿಂದರ್ ಬಿಡಿ ಅತಿ, ತಿಂದರತಿ
ಒತ್ತಿ ಒತ್ತರ ಸಂಜೆ
ತಿಂದು ಬಿಡಿ ಅತಿ. ಇದೊಂದು ಚೆನ್ನಾಗಿರಂಗೈತೆ ನೋಡಿ ಇಲ್ಲಿ. ಏ ಈ ಕಡೆ ಕರ್ಗೋಯ್ದೆ ಬೇಡ. ಅಯ್ಯೋ ಎಷ್ಟಿಷ್ಟು ದಪ್ಪ ಅವಂಟಿ, ಎಷ್ಟಿಷ್ಟು ದಪ್ಪ ನೋಡಿ ನೋಡ್ರಿ. ಯಾವ್ಯಾವ ತಿನ್ನೋದು ಬೇಜಾರಾಗೋಯ್ತು ಜನಗಳಿಗೆ.
ಎಲ್ಲ ಕರ್ಗೋಗಿವೆ. ಯಾಕೆ ಹಿಂಗಾಯ್ತು ನೋಡ್ರಿ. ಇದೊಂದು ಚೆನ್ನಾಗಿ ಕಾಯಿ ಏನೋ ಗೊತ್ತಿಲ್ಲ. ಯಾಕನ
ಆಂಟಿ ಕುಯ್ದ್ರ ಸುಮ್ಮನೆ. ಇದು ಚೆನ್ನಾಯ್ತಂಟಿ. ಇಲ್ಲಿ ಹೆಂಗೈತೆ ಒಳಗಡೆ ಗೊತ್ತಿಲ್ಲ, ಮತ್ತೆ ಸಕ್ಕ ಟೇಸ್ಟ್ ಇದೆ ಹಣ್ಣು ಮಾತ್ರ.
ಎರಡು ಸಿಗ್ತಾ ಸಾಕು ಬನ್ನಿ.
ಬೇಡ ನೋಡೋದು.
ಈ ಕಡೆ ಹೋಗಿರ್ಬೇಕಂಟ ಇದು.
ಇಲ್ಲ.
ಗಟ್ಟಿ ಐತಾ?
ನೋಡು, ಗಟ್ಟಿ ಐತಿ. ತರ್ನ.
ಮೂರು ಸಿಕ್ತು ನಡ್ರಿ, ಸಾಕು. ನಾವು ಆಗ ಬಂದ್ಬಿಟ್ರೆ ಒಳ್ಳೆ ಹಣ್ಣು ಸಿಗವು. ನೀವು ಹೋಗೋಣ ಹೋಗೋಣ ಅಂದಿರಿ, ನಾನೇ ತಲೆ ಕೆಡ್ಸ್ಕೊಳ್ಳಿಲ್ಲ.
ಬಾ.
ನೋಡ್ರಿ, ಇವು ಚೆನ್ನಾಗಿವೆ ಇಲ್ವ ನೋಡೋಣ. ಕುಯ್ತಾ ಇದೀವಿ. ಕರೆಂಟ್ ಹಾಕ್ಲಾ?
ಹಾಕು. ನೋಡ್ತೀನಿ.
ಬಿಸಿಲುಗಾಯಿ.
ಚೆನ್ನಾಗಿಲ್ಲ ನೋಡು. ಫ್ರೆಂಡ್ಸ್, ಕಷ್ಟಪಟ್ಟು ಓದ್ಕೊಬಂದೆ ಫ್ರೆಂಡ್ಸ್ ಫ್ರೆಂಡ್ಸ್.
ಟೇಸ್ಟ್ ನೋಡಿ.
ಹ್ಞೂ, ಹಿಂಗ ಹಂಗೆ ಎಬ್ತೈತಿ.
ಬಿಸಿಲುಕಾಯಿ ಆಗಿವೆ ಆಂಟಿ.
ಇದು ಕುಯ್ತೀನಿ ತಡಿ ದಪ್ಪದ. ಇದು ಹೋಯ್ತಿ.
ಅದು ನಾಲ್ಕಕ್ಕೆ ಬಂದೆ ಅದು.
ಇದು ಕುಯ್ದಿಲ್ಲ, ಅವೇ ಬಿದ್ದುದು.
ಅಯ್ಯೋ.
ಇವು ತಲೆ ಮೇಲೆ ಬಿಡ್ತಂಗೆ ಆಗೈತಲ್ಲ. ತೋ ಮೋಸ ಅಲ್ವಾ ಫ್ರೆಂಡ್ಸ್, ಇಷ್ಟು ಕಷ್ಟಪಟ್ಟು ಅಲ್ಲಿಂದ ತಂದು ತಿನ್ನೋಣ ಅಂತ. ದೇವರೇ ಆಂಜನೇಯ ನಮ್ಮಪ್ಪ, ಇದೊಂದು ಚೆನ್ನಾಗಿರಂಗೆ ಮಾಡಪ್ಪ. ಏ ಗಟ್ಟಿ ಐತಿ ಇದು.
ನಾಲ್ಕಕ್ಕೆ ಬಂದಿದ್ದು ಗಟ್ಟಿ ಐತೆ. ಎಸ್,
ಇಲ್ಲ.
ಬೆಳಗೈತೆ ಬೆಳಗೈತೆ ಬೆಳಗೈತೆ. ಅಂಕಲ್ ಅವತ್ತು ಕುಕ್ಕಿ ಬಂದ್ರಲ್ಲ, ಎಷ್ಟು ಚೆನ್ನಾಗಿದ್ದು.
ಹೊಲ್ತ ತಿನ್ವಲ್ಲ ಅದ.
ಹ್ಞೂ
ಚೆನ್ನಾಗಿಲ್ವೇನಪ್ಪ ನೋಡು.
ಹ್ಞೂ ಸಖತ್ ಸ್ವೀಟ್ ಐತೆ.
ಚೆನ್ನಾಯ್ತಾ? ಐತೆ.
ಹದಿನೈದು ದಿವಸ ಮೊದಲೇ ಹೋಗ್ಬೇಕಾಯ್ತು.
ಅಯ್ಯೋ ಬೀಳ್ತು. ಔಷಧಿ ಚೀಲ ಏನದ?
ಹ್ಞೂ ಏನಾಯ್ತು ತಾಳಿ. ಸ್ವೀಟ್ ಮಾತ್ರ ಸಿಕ್ಕಾಬಟ್ಟೆ.
ಸಣ್ಣವನ್ನೇ ತರ್ಬೇಕಿತ್ತು ನಾವು ಅಲ್ವಾ?
ಹಾಕಿ ದನಕ್ಕೆ ಹಾಕೋಣ. ಅಯ್ಯೋ, ಅದ್ರೊಳಗೆ ತುಂಬ ಚೀಲದೊಳಗೆ.
ಹಿಂಗೆ ತುಂಬನ.
ಏನು ಮಾಡ್ತೀರಾ? ಮಸ್ತೈತಿ. ಏನು ಮಾಡಂಗಿಲ್ಲ.
ಹಸಿದಾಕಿ.
ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಯಾಕೆ ಅಂತಂದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋಸು, ಹಾಗಾಗಿ. ಸೊ ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.